ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Nivedita Gowda the social media star ಅಂತಲೇ ಹೇಳುವ ಈ ಹುಡುಗಿ ಯಾವಾಗಲೂ ಯಾವುದಾದ್ರೂ ಒಂದು ವಿಚಾರಕ್ಕೆ ಟ್ರೆಂಡಿಂಗಲ್ಲಿ ಇದ್ದೇ ಇರ್ತಾರೆ. 2024ರಲ್ಲಿ ತನ್ನ ಗಂಡನಿಗೆ ಡಿವೋರ್ಸನ್ನು ಕೊಟ್ಟು ಬಾಯ್ ಬಾಯ್ ಹೇಳಿದ ನಿವೇದಿತಾ ಈಗ ಹೊಸ ಗೆಳೆಯನ ಜೊತೆ 2025ಕ್ಕೆ ಕಾಲಿಡಲು ರೆಡಿಯಾಗಿದ್ದಾರೆ. ಹಾಗಿದ್ರೆ ಆ ಹುಡುಗ ಯಾರು? ನಿವೇದಿತಾ ಗೌಡ ಅವರ ಬೆಸ್ಟ್ ಫ್ರೆಂಡಾ ಅಥವಾ ಅವರ ಬಾಯ್ ಫ್ರೆಂಡಾ ಅಥವಾ ಫಿಯಾನ್ಸೆನಾ? ನಿವೇದಿತಾ ಗೌಡ ಅವ್ರನ್ನ ಮದುವೆ ಆಗ್ತಾರಾ ಇಲ್ವಾ? ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ, ಕೇಳ್ತಾ ಹೋಗಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಮಾಹಿತಿಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್, ನಿವೇದಿತಾ ಗೌಡ ಮೊದಲಿಗೆ ಟಿಕ್ ಟಾಕು, ಡಬ್ ಸ್ಮ್ಯಾಶು ಅಂತ ಅಂದ್ಕೊಂಡು ವೀಡಿಯೋಸ್ಗಳನ್ನ ಮಾಡಿಕೊಂಡು ಫೇಮಸ್ ಆದಂತಹ ಹುಡುಗಿ. ಆ್ಯಂಡ್ ಇವರ ಲಕ್ ಚೆನ್ನಾಗಿದ್ದಿದ್ದಕ್ಕೋ ಏನೋ ಅಥವಾ ಇವರು ಆಡ್ತಿದ್ದಂತಹ ರೀತಿಗೋ ಏನೋ, ಕನ್ನಡ ಬಿಗ್ ಬಾಸ್ ಸೀಸನ್ 5ಗೆ ಇವರು ಸೆಲೆಕ್ಟ್ ಆಗಿ ಸ್ಪರ್ಧಿಯಾಗಿ ಬರ್ತಾರೆ. ಅಲ್ಲಿಂದ ಟೆಲಿವಿಷನಲ್ಲಿ ನಿವೇದಿತಾ ಗೌಡ ಅವರ ಜರ್ನಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಅವತ್ತು ಸ್ಟಾರ್ಟ್ ಆಗಿದ್ದ ಜರ್ನಿ ಇವತ್ತಿಗೂ ಸಹ ಮುಂದುವರಿತಾನೇ ಇದೆ. ಅದೇ ಬಿಗ್ ಬಾಸ್ ಸೀಸನ್ 5ನಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ ಚಂದನ್ ಶೆಟ್ಟಿ ಅವ್ರನ್ನ ಇವರು 2020ರಲ್ಲಿ ಮದುವೆ ಆಗಿದ್ದರು. ಎಸ್, ಚಂದನ್ ಶೆಟ್ಟಿ ಅವರು ನಿವೇದಿತಾಗೆ ದಸರಾದಲ್ಲಿ ಮೈಸೂರು ದಸರಾ ಸ್ಟೇಜ್ ಮೇಲೆ ಅವರಿಗೆ ಪ್ರಪೋಸನ್ನು ಮಾಡಿದರು. ಅದಕ್ಕೆ ನಿವೇದಿತಾ ಗೌಡ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದರು. ನಂತರ ಇವರು 2019ರಲ್ಲಿ ಎಂಗೇಜ್ಮೆಂಟ್ನ ಮಾಡ್ಕೊಂಡಿರ್ತಾರೆ. ಹಾಗೆ 2020ರಲ್ಲಿ ಮನೆಯವ್ರನ್ನೆಲ್ಲ ತುಂಬ ಅದ್ಧೂರಿಯಾಗಿ ಮದುವೆಯನ್ನು ಆಗಿದ್ದರು. 2020ರಲ್ಲಿ ಅವರು ಚಂದನ್ ಶೆಟ್ಟಿ ಅವ್ರನ್ನ ಮದುವೆ ಆದ ನಂತರ ಇವರಿಬ್ಬರು ರಾಜಾರಾಣಿ ಶೋಗೂ ಬಂದಿದ್ದರು. ಹಾಗೆ ಈ ಒಂದು ಶೋ ಮುಗಿದ ನಂತರ ಇವರು ಗಿಚ್ಚಿಗಿಲಿಗಿಲಿ ಶೋನಲ್ಲೂ ಸಹ ಇವರು ಪಾರ್ಟಿಸಿಪೇಟ್ ಮಾಡ್ತಿದ್ರು. ಈ ಎಲ್ಲ ಶೋಗಳಲ್ಲೂ ಇವರು ನಡ್ಕೊಂಡಿದ್ದಂತಹ ರೀತಿ ನೋಡ್ತಿದ್ರೆ ಇನ್ನೂ ತುಂಬ ಚಿಕ್ಕ ಹುಡುಗಿ ಇವಳು, ತುಂಬ ಮುದ್ದಾಗಿ ಆಡ್ತಾಳೆ, ತುಂಬ ಮುದ್ದು ಮುದ್ದಾಗಿ ಇದ್ದಾರೆ ನೋಡೋದಕ್ಕೆ ಅಂತ ಸ್ಟಾರ್ಟಿಂಗಲ್ಲಿ ಎಲ್ಲರೂ ತುಂಬ ಇಷ್ಟಪಡ್ತಿದ್ರು. ಬಟ್ ಹೋಗ್ತಾ ಹೋಗ್ತಾ ಹೇಗಾಗ್ಬಿಡ್ತು ಅಂತಂದರೆ, ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತಂತಾರಲ್ಲ, ಆ ರೀತಿ ಆಗೋಯ್ತು. ಇವರು ಮಾತಾಡುವಂತಹ ರೀತಿ ಸ್ಟಾರ್ಟಿಂಗಲ್ಲಿ ಎಷ್ಟು ಇಷ್ಟ ಆಗ್ತಿತ್ತೋ ಅದೇ ರೀತಿ ಇವ್ರು ಮಾತಾಡಿದ್ರೇ ಇರಿಟೇಷನ್ ಅಪ್ಪ ಅನ್ನೋ ರೀತಿ ಆಗೋಗಿತ್ತು. The social media star ಅಂತಲೇ ಅನ್ಸ್ಕೊಳ್ಳೋ ಇವರಿಗೆ ಇವರ ಯೂಟ್ಯೂಬ್ ಚಾನಲಲ್ಲೂ ಕೂಡ ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೆ ಇವರ ಇನ್ಸ್ಟಾಗ್ರಾಮಲ್ಲೂ ಕೂಡ ಮಿಲಿಯನ್ಸ್ ಗಟ್ಟಲೆ ಫಾಲೋವರ್ಸ್ಗಳಿದ್ದಾರೆ. ಇವರು ಒಂದು ವೀಡಿಯೋ ಹಾಕಿದ್ರೆ ಸಾಕು ಅಂತ ಕಾಯ್ಕೊಂಡು ಕೂತಿರೋ ಎಷ್ಟೋ ಲಕ್ಷ ಕೋಟಿ ಅಭಿಮಾನಿಗಳಿದ್ದಾರೆ. ಆ್ಯಂಡ್ ಇವರು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡುವ ಒಂದು ವೀಡಿಯೋಗೆ ಆಲ್ಮೋಸ್ಟ್ 1.9 millions, 2 millions, 3 millions, 4 millions ಈ ಥರ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ. ಆ್ಯಂಡ್ ಇವರು ಹಾಕುವಂತಹ ವೀಡಿಯೋಸ್ಗಳಿಗೆ ಕಮೆಂಟ್ ಸೆಕ್ಷನನ್ನು ಓಪನ್ ಮಾಡಿಬಿಟ್ಟು ನೋಡಿಬಿಟ್ರೆ ಸಾಕು, ಆಹಾ ಜೀವನ ಪಾವನ ಆಗೋಯ್ತು ಅಂತ ಅನ್ಸ್ಬಿಡ್ಬೇಕು. ಅಷ್ಟು ಕೆಟ್ಟದಾಗಿ ಕಮೆಂಟ್ಸ್ಗಳನ್ನು ಮಾಡಿರ್ತಾರೆ. ಆದರೂ ಕೂಡ ಆ ಕಮೆಂಟ್ ಸೆಕ್ಷನನ್ನು ಆಫ್ ಮಾಡಿರಲ್ಲ ನಿವೇದಿತಾ ಗೌಡ ಅವರು. ಲೈಕ್ ಪಾಸಿಟಿವ್ ಆಗಾದರೂ ಬರಲಿ, ನೆಗೆಟಿವ್ ಆಗಾದರೂ ಬರಲಿ, ನಾನು ಅದನ್ನು ಡಿಲೀಟ್ ಮಾಡಲ್ಲ. ಒಟ್ನಲ್ಲಿ ಪಾಸಿಟಿವೋ ನೆಗೆಟಿವೋ ನನಗೆ ಕಮೆಂಟ್ಸ್ಗಳು ಬರ್ತಿರಬೇಕು, ನನ್ನ ಒಂದು ವೀಡಿಯೋ ರೀಚ್ ಆಗ್ತಿರಬೇಕು, ಹಾಗೆ ಇದರಿಂದ ನಾನು ಬೆಳೀತಿರಬೇಕು ಅನ್ನೋದು ಒಂದೇ ಅವರ ಮೈಂಡ್ಸೆಟ್ ಆಗಿರೋದು. ಆ್ಯಂಡ್ ಒಂದು ಮದುವೆ ಆಗಿ ಡಿವೋರ್ಸ್ ಆಗಿರುವಂಥ ಹುಡುಗಿ ಈ ರೀತಿ ಆಡ್ತಿರೋದನ್ನ ನೋಡ್ತಿದ್ರೆ ಯಾರಿಗೇ ಆದರೂ ಸಹ ಖಂಡಿತವಾಗ್ಲೂ ಏನಪ್ಪ ಈ ಹುಡುಗಿ ಹಿಂಗಾಡ್ತಿದ್ದಾಳೆ, ಡಿವೋರ್ಸ್ ಕೊಟ್ಟಿದ್ದೆ ಈ ಒಂದು ಕಾರಣಕ್ಕೆ, ಈ ರೀತಿ ಆಡೋದಕ್ಕೆ ಮತ್ತು ಈ ರೀತಿ ತನ್ನ ದೇಹನೆಲ್ಲ ಪ್ರದರ್ಶನ ಮಾಡ್ಕೊಳ್ಳೋದಕ್ಕೆ ಇವಳು ಡಿವೋರ್ಸ್ ಕೊಟ್ಲಾ ಅಂತ ಮಕ್ ಮಕ್ ಉಗಿಯೋದಂತೂ ನಿಜ. ಬಟ್ ಇಂಥ ವಿಡಿಯೋಗಳಿಗೆ ಕಾಯ್ಕೊಂಡು ಕೂತಿರುವಂತಹ ಒಂದಷ್ಟು ಜನ ಇರ್ತಾರೆ. ಅವ್ರ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರೆ ಸಾಕು, ಅವರ ಒಂದು ವೀಡಿಯೋಸ್ಗಳನ್ನ ಸೆಕೆಂಡ್ಸ್ಗಳಲ್ಲಿ ಶೇರ್ ಮಾಡ್ತಾರೆ. ಹಾಗೆ ಕಮೆಂಟ್ಸ್ಗಳ ಸುರಿಮಳೆನೇ ಆಗ್ತಿರುತ್ತೆ, ಲೈಕ್ಸ್ಗಳ ಸುರಿಮಳೆನೇ ಆಗ್ತಿರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಒಂದಿಷ್ಟು ಜನ ಇವ್ರನ್ನ ಟ್ರೋಲ್ ಮಾಡ್ತಿದ್ದಿದ್ದು ಉಂಟು. ಬಟ್ ಇದು ಯಾವುದಕ್ಕೂ ಈ ನಿವೇದಿತಾ ಗೌಡ ಅವರು ತಲೆನ ಕೆಡಿಸ್ಕೊಂಡಿಲ್ಲ. ಯಾರು ಏನೇ ಅಂದರೂ ನಾನಂತೂ ಬದಲಾಗಲ್ಲ, ನಾನು ಇರೋದೇ ಈ ರೀತಿ ಆ್ಯಂಡ್ ಇದೇ ರೀತಿ ಲೈಫ್ನ ಲೀಡ್ ಮಾಡ್ತೀನಿ ಅಂತ ನಿವೇದಿತಾ ಗೌಡ ಅವರು ಮತ್ತೆ ಮಾಡಿದ ತಪ್ಪುಗಳನ್ನೇ ಮಾಡ್ತಾ ಹೋಗ್ತಿದ್ದಾರೆ. ಈ ರೀತಿ ಟ್ರೋಲ್ ಆಗ್ತಿದ್ದಂತಹ ನಿವೇದಿತಾ ಗೌಡ ಅವರು ಈಗ ಮತ್ತೆ ಟ್ರೆಂಡಿಂಗಲ್ಲಿದ್ದಾರೆ. ಎಸ್, ನಮ್ಮ ಕಡೆ ಎಲ್ಲ ದೀಪಾವಳಿ ಟೈಮಲ್ಲಿ ಹೇಗೆ ದೀಪನ ಹಚ್ಚಿ ಲ್ಯಾಟಿನ್ಗಳನ್ನು ಗಾಳಿಯಲ್ಲಿ ತೇಲಿ ಬಿಡ್ತೀವೋ ಅದೇ ರೀತಿ ಒಂದಿಷ್ಟು ದೇಶಗಳಲ್ಲಿ ಈ ನ್ಯೂ ಇಯರ್ ಟೈಮಲ್ಲಿ ಒಂದು ವಿಶನ್ನು ಮಾಡಿಕೊಂಡು ನಾನು ನೆಕ್ಸ್ಟ್ ಬರುವ ವರ್ಷ ನನಗೆ ಈ ಥರ ಎಲ್ಲ ಇರಬೇಕು ಅಂತ ಆಸೆಗಳನ್ನ ಹೇಳ್ಕೊಂಡು ಆ ದೀಪನ ಹಚ್ಚಿ ಗಾಳಿಯಲ್ಲಿ ತೇಲ್ಬಿಡ್ತಾರೆ. ಇದೇ ರೀತಿ ನಿವೇದಿತಾ ಗೌಡ ಅವರು ಕೂಡ ಒಂದು ಹುಡುಗನ ಜೊತೆ ದೀಪವನ್ನು ಹಚ್ಚಿ ಲ್ಯಾಟಿನ್ನ ತೇಲ್ಬಿಟ್ಟಿದ್ದಾರೆ ಗಾಳಿಯಲ್ಲಿ. ಆ್ಯಂಡ್ ಈ ಒಂದು ವಿಡಿಯೋನ ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ 2 ಮಿಲಿಯನ್ಸ್ ವ್ಯೂಸ್ ಆಗಿದೆ ಈ ಒಂದು ವಿಡಿಯೋಗೆ, ಸಾಕಷ್ಟು ಶೇರ್ಗಳಾಗಿದೆ, ಹಾಗೆ ಸಾಕಷ್ಟು ಕಮೆಂಟ್ಸ್ಗಳು ಸಹ ಬರ್ತಿದೆ. ಚಂದನ್ ಶೆಟ್ಟಿ ಅವರ ಪರವಾಗಿ ಸಹ ಕಮೆಂಟ್ಸ್ಗಳಲ್ಲಿ ಬ್ಯಾಟಿಂಗ್ ಮಾಡ್ತಿದ್ದಾರೆ, ಹಾಗೆ ನಿವೇದಿತಾ ಗೌಡ ಅವರ ವಿರುದ್ಧ ಸಹ ಕಮೆಂಟ್ಸ್ಗಳಲ್ಲಿ ಬ್ಯಾಟಿಂಗನ್ನು ಮಾಡ್ತಿದ್ದಾರೆ. ಆ್ಯಂಡ್ ಇಂಥ ಒಂದು ಹುಡುಗಿ ಚಂದನ್ ಶೆಟ್ಟಿ ಅವ್ರನ್ನ ಬಿಟ್ಟು ಹೋಗಿದ್ದೇ ಒಳ್ಳೆಯದಾಯಿತು ಅನ್ನುವ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ಹಲವಾರು ಜನಗಳು ವ್ಯಕ್ತಪಡಿಸ್ತಿದ್ದಾರೆ. ನಿವೇದಿತಾ ಗೌಡ ಅವರು ಆ ಒಂದು ಹುಡುಗನ ಜೊತೆ ವಿಡಿಯೋ ಮಾಡಿಸ್ಕೊಳ್ಳೋದಲ್ಲದೆ ಅದನ್ನು ಸೋಷಿಯಲ್ ಮೀಡಿಯಾದಲ್ಲೂ ಅಪ್ಡೇಟ್ ಮಾಡಿ ಹಾಗೆ ಆ ಹುಡುಗನಿಗೆ ಕೊಲಾಬ್ ಸಹ ಮಾಡಿದ್ದಾರೆ ಅವರ ಒಂದು ಅಕೌಂಟಿಂದ. ಆ್ಯಂಡ್ ಆ ಹುಡುಗನ ಹೆಸರು ಏನಪ್ಪ ಅಂತಂದರೆ ಜೈ ಅಂತ. ಆ ಒಂದು ಅಕೌಂಟ್ಗೂ ಸಹ ಇವರು ಟ್ಯಾಗನ್ನು ಮಾಡಿದ್ದಾರೆ. ಅದರಿಂದ ಗೊತ್ತಾಯಿತು ಆ ಹುಡುಗನ ಪ್ರೊಫೈಲ್ ನೇಮ್ ಏನು ಅನ್ನೋದು. ಸೊ ಈ ಒಂದು ವಿಡಿಯೋ ವೈರಲ್ ಆಗ್ತಿದ್ದಂತೆಯೇ ಸಾಕಷ್ಟು ಪ್ರಶ್ನೆಗಳು ಜನರ ಮನಸ್ಸಲ್ಲಿ ಉದ್ಭವವಾಗ್ತಿದೆ. ಎಸ್, ನಿವೇದಿತಾ ಗೌಡ ಅವರ ಬಾಯ್ ಫ್ರೆಂಡ್ ಇವರು. ನಿವೇದಿತಾ ಚಂದನ್ ಶೆಟ್ಟಿಗೆ ಬಾಯ್ ಹೇಳಿ ಹೊಸ ವರ್ಷಕ್ಕೆ ಈ ಹುಡುಗನ ಜೊತೆ ಹಾಯನ್ನು ಹೇಳ್ತಾರಾ ಅನ್ನುವ ಸಾಕಷ್ಟು ರ್ಯೂಮರ್ಸ್ಗಳು ಸ್ಪ್ರೆಡ್ ಆಗ್ತಿದೆ. ಹಾಗೆ ಮತ್ತೊಂದು ರ್ಯೂಮರ್ಸ್ ಏನಪ್ಪ ಅಂತಂದರೆ ನಿವೇದಿತಾ ಗೌಡ ಅವರು ತಮ್ಮ ಒಂದು ಕ್ಯಾಸ್ಟನ್ನು ಕೂಡ ಚೇಂಜ್ ಮಾಡ್ಕೊತಿದ್ದಾರೆ. ಎಸ್, ನಿವೇದಿತಾ ಗೌಡ ಅವರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಕನ್ವರ್ಟ್ ಆಗ್ತಿದ್ದಾರೆ ಅನ್ನುವ ರ್ಯೂಮರ್ಸ್ ಕೂಡ ಸ್ಪ್ರೆಡ್ ಆಗ್ತಿದೆ. ಬಟ್ ಇದು ಯಾವುದನ್ನು ಅಧಿಕೃತವಾಗಿ ನಿವೇದಿತಾ ಗೌಡ ಅವರು ಹೇಳ್ಕೊಂಡಿಲ್ಲ, ಜಸ್ಟ್ ಇದೆಲ್ಲ ರ್ಯೂಮರ್ಸ್ ಅಷ್ಟೇ. ಬಟ್ ಯಾವಾಗ ಏನು ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಈ ಒಂದು ಸೆಲೆಬ್ರಿಟೀಸ್ಗಳು ಯಾವಾಗ ಯಾವ ಜನಾಂಗಕ್ಕೆ ಬೇಕಾದ್ರೂ ಕನ್ವರ್ಟ್ ಆಗ್ತಾರೆ ಅಥವಾ ಯಾವ ಕ್ಯಾಸ್ಟಿಗೆ ಬೇಕಾದ್ರೂ ಕನ್ವರ್ಟ್ ಆಗ್ತಾನೆ ಅಂತಲೇ ಹೇಳ್ಬೋದು. ಗೌಡ ಹುಡುಗರ್ಸ್ನ ಮದುವೆ ಆದರೆ ತಾವು ಗೌಡ್ರು ಅನ್ನೋ ರೀತಿ ಹೇಳ್ಕೋತಾರೆ, ಕ್ರಿಶ್ಚಿಯನ್ ಹುಡುಗನ ಮದುವೆ ಆದರೆ ನಾನು ಕ್ರಿಶ್ಚಿಯನ್ ಅಂತ ಹೇಳ್ಕೋತಾರೆ, ಅಥವಾ ಮುಸ್ಲಿಂ ಹುಡುಗನ ಮದುವೆ ಆದರೆ ನಾನು ಮುಸ್ಲಿಂ ಅಂತ ಹೇಳ್ಕೊಡ್ತಾರೆ. ಸೊ ಯಾರು ಯಾವಾಗ ಬೇಕಾದರೂ ಯಾವೊಂದು ಕ್ಯಾಸ್ಟ್ಗಾದ್ರೂ ಕನ್ವರ್ಟ್ ಆಗ್ಬೋದು ಅನ್ನೋ ರೀತಿ ನಮ್ಮ ಒಂದು ಸಿಸ್ಟಮ್ ಬೆಳೆದುಬಿಟ್ಟಿದೆ. ಆ ಒಂದು ಸಿಸ್ಟಮ್ನ ನಿವೇದಿತಾ ಗೌಡ ಅವರು ಫಾಲೋ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು, ಅಕಸ್ಮಾತ್ ಏನಾದರೂ ಕನ್ವರ್ಟ್ ಆದರೆ. ಸೊ ನಮ್ಮ ಭಾರತದ ಮಗಳಾಗಿ ನಿವೇದಿತಾ ಗೌಡ ಅವರು ಚಂದನ್ ಶೆಟ್ಟಿಗೆ ಡಿವೋರ್ಸ್ ಕೊಟ್ಟ ನಂತರ ಈ ರೀತಿ ಬಿಹೇವ್ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ನೀವೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.